Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಟ್ರೂ deep felling's ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇದೇ 22ನೇ ತಾರೀಕು ಹುಣ್ಣಿಮೆಯಂದು ನಾನು ಬಗಲಾದೇವಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಕಾಳಿಯ ಸ್ವರೂಪ ಇದೂ ಅಷ್ಟೇ. ಸೊ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ನಿಮ್ಮ ಮನೆ ಅಥವಾ ಶಾಪ್ ಅಂದರೆ ನಿಮ್ಮ ಬಿಸ್ನೆಸ್ ಏರಿಯಾ ಅಲ್ಲೇನಾದರೂ ದೃಷ್ಟಿದೋಷ ಇದ್ದರೆ ಅಥವಾ ಕೆಟ್ಟ ನೆಗೆಟಿವ್ ಎನರ್ಜೀಸ್ ಇದ್ದರೆ ಅದು ಕ್ಲೆನ್ಸ್ ಆಗುತ್ತೆ. ಹಾಗೆಯೇ ನಿಮ್ಮ ಏನಂದರೆ ಮಾನಸಿಕ ಸ್ಥಿತಿ ಅಂದರೆ ಮೆಂಟಲಿ ಫಿಸಿಕಲ್ ಹೆಲ್ತ್ಗೂ ಇದು ಹೆಲ್ಪ್ ಆಗುತ್ತೆ. ಪೂಜೆ ಆದಮೇಲೆ ನಾನು ಪ್ರಸಾದನ ಕಳಿಸ್ಕೊಡ್ತೀನಿ. ಪ್ರಸಾದ ಇನ್ the sense ಅದರಲ್ಲಿ ಕ್ರಿಸ್ಟಲ್ಸ್ ಇರುತ್ತೆ, ಕುಂಕುಮ ಇರುತ್ತೆ, ಯಂತ್ರ ಇರುತ್ತೆ. ಸೊ ಇದೆಲ್ಲ ಇರುತ್ತೆ. ಎಸ್, ಯಂತ್ರ ಚಾರ್ಜ್ ಮಾಡಿ ಈ ಒಂದು ಪೂಜೆನ ನಾನು ಮಾಡ್ತಾ ಇರೋದು. ಯಾರಿಗೆಲ್ಲ ಇದನ್ನು ಮಾಡಿಸುವಂಥ ಇಂಟ್ರೆಸ್ಟ್ ಇದೆಯೋ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಈ ಒಂದು ಪೂಜೆಗೆ ಬುಕ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಪ್ ನಂಬರ್ ಇದೆ, ಇಲ್ಲೂ ಒಂದು ಸತಿ ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ತಾ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಈ ಒಂದು ರೀಡಿಂಗ್ನ ನೋಡಿ, ಸೊ that ಅವರ ಟ್ರೂ deep felling's ಏನಿದೆ ಪ್ರೀತಿಯಲ್ಲಿ ನೋಡೋಣ. Please confirm. ನಿಮ್ಮ ಪರ್ಸನ್ ರೀಸೆಂಟಾಗಿ ಯಾವುದೋ ಒಂದು ವಿಷಯಕ್ಕಾಗಿ ಜಗಳ ಮಾಡ್ಕೊಂಡಿರುವಂಥದ್ದಿದೆ. ಅದು ನಿಮ್ಮ ಫ್ರೆಂಡ್ ಜೊತೆ, ನೀವು ಅಂದರೆ ಕಾಮನ್ ಫ್ರೆಂಡ್ ಇರಬಹುದು ಅಥವಾ ಸ್ವಂತ ಅಣ್ಣ ಅಥವಾ ತಮ್ಮ ಆ ಥರ ಇರಬಹುದು. ಈ ಜಗಳದಿಂದ ಅವರಿಗೆ ತುಂಬ ಬೇಜಾರಾಗಿದೆ, ತುಂಬ ಮನಸ್ಸು ನೊಂದಿದೆ. ಇದನ್ನು ಅವ್ರು ನಿಮ್ಮ ಹತ್ರನೂ ಶೇರ್ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಹಾಗೆಯೇ ನಿಮ್ಮ ಪರ್ಸನ್ಗೆ ಇಲ್ಲಿ ಒಂದು ರೀತಿ ನೆಗೆಟಿವ್ ಅಂತ ಅನ್ನಿಸ್ತಾ ಇದೆ. ಅಂದರೆ ನಾನು ಏನೇ ಮಾಡಿದ್ರೂ ತಪ್ಪಾಗ್ತಿದೆ ಅಥವಾ ನಾನು ಏನೇ ಮಾತಾಡಿದ್ರೂ ಇಲ್ಲಿ ತಪ್ಪಾಗ್ತಿದೆ, ಹಾಗಾಗಿ ಎಲ್ಲ ಬ್ಲೇಮ್ಸ್ ನನ್ನ ಮೇಲೆ ಬರ್ತಿದೆ ಅನ್ನೋದನ್ನು ಅವರು ಸಹ ನಿಮ್ಮ ಹತ್ರ ಶೇರ್ ಮಾಡಿರಬಹುದು. ಕಾಮನ್ ಏನಪ್ಪ ಅಂದರೆ ನೀವು ಮತ್ತು ಅವರು ಮೇ ಬಿ ಬುಕ್ಸ್ ಕಾಮನ್ ಆಗಿ ಓದ್ತೀರಾ ಅನಿಸುತ್ತೆ, ಅಥವಾ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸ್ಟಡಿ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. ನಿಮ್ಮಿಬ್ಬರ ಮಧ್ಯೆ ಡಿಸ್ಕಸ್ ಆಗೋ ವಿಷಯ ಒಂದೇ ಆಗಿರುತ್ತೆ. ರಿಲೇಟೆಡ್ ಟು ಸ್ಟಡಿ ಆಗಿರಬಹುದು, ರಿಲೇಟೆಡ್ ಟು ಪಾಲಿಟಿಕ್ಸ್ ಆಗಿರಬಹುದು.
ನಿಮ್ಮ ವ್ಯಕ್ತಿ ಸೂಕ್ಷ್ಮವಾಗಿ ಹೇಳ್ತಿದ್ದಾರೆ, ಅಂದರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನನಗೆ ಯಾಕೋ ಭಯ ಆಗ್ತಿದೆ, ಅಥವಾ ಸ್ವಲ್ಪ ದಿನ ಟೈಮ್ ಕೊಡು, we will come back, ಅಥವಾ ಸ್ವಲ್ಪ ದಿನ ದೂರ ಇರೋಣ, ಆಮೇಲೆ ಎಲ್ಲ ಸರಿ ಹೋದ್ಮೇಲೆ ನಾನು ನಿನ್ನ ಮಾತಾಡಿಸ್ತೀನಿ ಅನ್ನುವಂಥದ್ದು. ನಿಮಗನ್ನಿಸ್ತಾ ಇದೆ ಇದು ಎಷ್ಟು ನಿಜ, ಎಷ್ಟು ಸುಳ್ಳು, ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ ಇವರು. ಬಟ್ ನಿಮ್ಮ ಪರ್ಸನ್ ಅಲೋನ್ ಆಗಿರುವಾಗ ಅಥವಾ ಅವರು ಏನಂತಾರೆ ನಿಮ್ಮ ಬಗ್ಗೆ ಯೋಚನೆ ಮಾಡುವಾಗೆಲ್ಲ ಅವ್ರು ಅಂದ್ಕೊಳ್ಳೋದು, ನಾನು ಎಷ್ಟೇ ಸತಿ ಅವರನ್ನು ದೂರ ಮಾಡೋಕ್ಕೆ ಟ್ರೈ ಮಾಡಿದ್ರು ಆ ವ್ಯಕ್ತಿ ನನ್ನ ಜೊತೆಗೆ ಇರ್ತಾರೆ ಅಥವಾ ನನ್ನ ಬಿಟ್ಟು ಹೋಗೋದಿಲ್ಲ, ಆ ವ್ಯಕ್ತಿ ನನ್ನ ತುಂಬ ಪ್ರೀತಿ ಮಾಡ್ತಾರೆ, ಎಸ್ ಆ ವ್ಯಕ್ತಿನ ನಾನು ಬಿಟ್ಟು ಕೊಡಬಾರ್ದು ಅನ್ನುವಂಥದ್ದು. ಎಗೇನ್ ಕಂಟಿನ್ಯೂಷನ್ ಅಂತ ಹೇಳೋದಾದರೆ ಕೆಲವೊಬ್ಬರಿಗೆ ಇಲ್ಲಿ ಇವರು ಚೈಲ್ಡ್ಹುಡ್ ಫ್ರೆಂಡ್ ಆಗಿದ್ದರು ಅಥವಾ ಕಾಲೇಜ್ ಫ್ರೆಂಡ್ ಆಗಿದ್ದರು, ಮಧ್ಯದಲ್ಲಿ ಡಿಸ್ಕನೆಕ್ಟ್ ಆಗಿತ್ತು, ಮತ್ತೆ ಕನೆಕ್ಟ್ ಆದ್ರಿ, ಕಂಟಿನ್ಯೂಷನ್ ಇದೆ. ಕೆಲವೊಬ್ರಿಗಂತೂ ಈ ಪ್ರೀತಿ 12 ವರ್ಷ, 7 ವರ್ಷ, 8 ವರ್ಷ, 16 ವರ್ಷ ಈ ಥರ ಎಲ್ಲ ಇದೆ. ಮೇ ಬಿ ಡಿಸ್ಕನೆಕ್ಟ್ ಕನೆಕ್ಟ್ ಆಗಿರುವಂಥದ್ದು ಇದೆ, ಅಥವಾ ಅಲ್ಲಿಂದನೂ ಕಂಟಿನ್ಯೂ ಆಗ್ತಾ ಇರುವಂಥದ್ದು ಇದೆ. ಇದ್ರ ಮಧ್ಯ ಕೆಲವೊಬ್ಬರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇತ್ತು, ಈಗಿಲ್ಲ. ಕೆಲವೊಬ್ಬರಿಗೆ ಈಗಲೂ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ. ನಿಮ್ಮ ಪ್ರೀತಿಯಲ್ಲಿ ಮೇ ಬಿ ಇಬ್ಬರಿಗೂ ಏಜ್ ಗ್ಯಾಪ್ ಇರಬಹುದು. ಇದು ಸಹ ನಿಮ್ಮ ಪ್ರೀತಿಗೆ ಅಥವಾ ನಿಮ್ಮ ಪರ್ಸನ್ ಮದುವೆಗೆ ಡಿಲೇ ಮಾಡೋದು ಅಥವಾ ಅವ್ರ ಮನೆಯಲ್ಲಿ ಪ್ರೀತಿನ ಒಪ್ಪಿಸೋವಂಥದ್ದು ಕಷ್ಟ ಆಗ್ತಿರುವಂಥದ್ದಿದೆ. ಮೇ ಬಿ ನೀವಿಬ್ಬರು ಬೇರೆ ಬೇರೆ ಊರಲ್ಲಿ ಇರೋದ್ರಿಂದನೂ ನಿಮ್ಮ ಪರ್ಸನ್ ತುಂಬ ಸತಿ ನಿಮ್ಮನ್ನು ಮೀಟ್ ಮಾಡಬೇಕು ಅಥವಾ ನಿಮ್ಮನ್ನು ಮಾತಾಡಿಸ್ಬೇಕು ಅಂದಾಗೆಲ್ಲ ಡಿಲೇಸ್ ಆಗ್ತಾಯಿದೆ. ಇಲ್ಲಿ ನೋಡ್ಬೋದು ಬ್ಯೂಟಿಫುಲ್ ಹಾರ್ಟ್ ಇಲ್ಲಿ ಕ್ರಿಯೇಟ್ ಆಗಿದೆ. ಸೊ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ರೊಮ್ಯಾಂಟಿಕ್ ಡ್ರೀಮ್ಸ್ ಕಾಣುವಂಥದ್ದು ಅಥವಾ ನಿಮ್ಮ ಬಗ್ಗೆ ಒಳ್ಳೆಯ ಸ್ವೀಟ್ ಮೆಮೊರೀಸ್ನ ಕ್ಯಾರಿ ಮಾಡ್ತಿರುವಂಥದ್ದಿದೆ. ನಿಮ್ಮ ಪರ್ಸನ್ಗೆ ನಿಮ್ಮ ಜೊತೆ ಕಳೆದಂತಹ ಸಮಯಗಳನ್ನು ನೆನಪಿಸ್ಕೊಳ್ಳೋದು, ಅದೇ ರೀತಿಯಾಗಿ ಅವರು ನಡ್ಕೊಳ್ಳೋದು ಅವರಿಗೆ ತುಂಬ ಇಷ್ಟ. ನಿಮ್ಮ ಪರ್ಸನ್ ತುಂಬ ಸತಿ ನಿಮ್ಗೆ ಹೇಳಿದ್ದಾರೆ, you have very sweet smile ಅಥವಾ ವೆರಿ ಸ್ವೀಟ್ ಐಸ್, ಅಂದರೆ ನಿನ್ನ ಕಣ್ಣು ತುಂಬ ಅಟ್ರಾಕ್ಟಿವ್ ಆಗಿದೆ, ಈ ರೀತಿಯೂ ಹೇಳಿರಬಹುದು. ಈ ವ್ಯಕ್ತಿ ಸ್ಪೆಕ್ಸ್ ಹಾಕೋತಿರಬಹುದು, ಸ್ಪೆಕ್ಟಿಕಲ್ಸ್ ಯೂಸ್ ಮಾಡ್ತಿರಬಹುದು, ಅಥವಾ ನೀವು ಈ ವ್ಯಕ್ತಿನ ನೋಡೋ ರೀತಿ ಬೇರೆ ಇರಬಹುದು. ಯಾಕಂದರೆ ಕೆಲವೊಂದು ಸತಿ ಇವರು ತುಂಬ ರಿಸರ್ವ್ ಅಂತ ಅನ್ನಿಸ್ತಾರೆ, ಕೆಲವೊಂದು ಸತಿ ಎಕ್ಸ್ಪ್ರೆಸಿವ್ ಅಲ್ಲ ಅಂತ ಅನ್ನಿಸ್ತಾರೆ, ಹೇಳ್ಕೊಳ್ಳೋದಿಲ್ಲ, ತುಂಬ ವಿಚಾರಗಳನ್ನು ಹೈಡ್ ಮಾಡಿ ಇಡ್ತಾರೆ. ಕೆಲವೊಂದು ಸತಿ ನಿಮಗೆ ಇದು ಗೊತ್ತಾಗುತ್ತೆ ಅಥವಾ ಬೇರೆಯವರಿಂದ ಗೊತ್ತಾಗತ್ತೆ. ಆಗ ನಿಮಗೆ ಈ ವಿಷಯ ಕೆಲವೊಂದು ಸತಿ ತುಂಬ ಹರ್ಟ್ ಮಾಡುತ್ತೆ, ನಾನು ಬೇರೆಯವರಿಂದ ಕೇಳಬೇಕಾಯಿತು, ನೀವೇ ಹೇಳಬೇಕಾಗಿತ್ತು ಅಂತೆಲ್ಲ. ಬಟ್ ನಿಮ್ಮ ಪರ್ಸನ್ ಹೇಳೋವಂಥದ್ದು ಅದು ಅಷ್ಟು ಇಂಪಾರ್ಟೆಂಟ್ ಅಂತ ನಂಗೆ ಅನ್ನಿಸ್ಲಿಲ್ಲ, ಅದಕ್ಕೆ ನಾನು ಶೇರ್ ಮಾಡಿಲ್ಲ ಅನ್ನುವಂಥದ್ದು.
ನಿಮ್ಮ ಪರ್ಸನ್ಗೆ ಇತ್ತೀಚೆಗೆ ಯಾವುದಾದ್ರೂ ಕೆಟ್ಟ ಕನಸು ಬಿದ್ದಿರೋವಂಥದ್ದು, ಅದನ್ನು ಅವ್ರು ನಿಮ್ಮ ಹತ್ರ ಶೇರ್ ಮಾಡಿರಬಹುದು. ನನಗೆ ಈ ಥರ ಅನ್ನಿಸ್ತಾ ಇದೆ, ಅಥವಾ ನನಗೆ ಈ ಥರ ಕೆಟ್ಟ ಕನಸು ಬಿದ್ದಿತ್ತು, ಅಥವಾ ಯಾರ್ದೋ ಸಾವಾಗಿರೋ ಥರ ನಂಗೆ ಕನಸು ಬಿದ್ದಿತ್ತು, ಇದನ್ನು ಅವರು ನಿಮ್ಮ ಹತ್ರ ಡಿಸ್ಕಸ್ ಮಾಡಿರುವಾಗ ನೀವು ಹೇಳಿರಬಹುದು, ಇದೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, this all your negative, ಅಂದರೆ ನೀನು ತುಂಬ ನೆಗೆಟಿವ್ ಯೋಚನೆ ಮಾಡಿದ್ದಕ್ಕೆ ನಿಂಗೆ ಈ ಥರ ಆಗಿದೆ ಅಂತ. ಮೇ ಬಿ ಅದು ಯಾವುದಾದ್ರೂ ಮುನ್ಸೂಚನೆಯೂ ಇರಬಹುದು, ಆ ಥರ ಅವ್ರಿಗೆ ನೆಗೆಟಿವ್ ಕನಸು ಬಂದಿರೋವಂಥದ್ದು. ಈ ವ್ಯಕ್ತಿ ತುಂಬ ಸತಿ ಏನಂತಾರೆ, ನಾನು ಮೀಟ್ ಆಗ್ತೀನಿ ಅನ್ನೋದು ಮೀಟ್ ಆಗಲ್ಲ ಅನ್ನೋದು, ಅಥವಾ ಸಡನ್ನಾಗಿ ಅನ್ಎಕ್ಸ್ಪೆಕ್ಟೆಡಾಗಿ ಮೀಟ್ ಆಗೋದು, ಆಮೇಲೆ ನಿಮ್ಮನ್ನು ಬ್ಲೇಮ್ ಮಾಡೋವಂಥದ್ದು. ಅಂದರೆ ನಾನು ಹೇಳಿ ಟೈಮಿಗೆ ನೀನು ಬರಲ್ಲ, ಅಥವಾ ನಾನು ಹೇಳಿ ಟೈಮಿಗೆ ನೀನು ಸಿಗೋದಿಲ್ಲ, ಅಥವಾ ನೀನು ನನಗೆ ಟೈಮ್ ಕೊಡೋದಿಲ್ಲ ಅಂತ. ಈ ಒಂದು ಪ್ಯಾಟರ್ನ್ ಏನಿದೆಯಲ್ಲ, ಒಂದು ಸತಿ ನಿಮಗೆ ತಲೆನೋವು ಅನಿಸ್ಬಿಡತ್ತೆ, ಅಥವಾ ಯಾಕೆ ಈ ಥರ ಮಾಡ್ತಾರೆ, ಯಾಕೆ ಈ ಥರ ಸಮಯ ನನಗೆ ಕೊಡೋದಿಲ್ಲ ಅಂತಲೂ ಅನಿಸುವಂಥದ್ದಿದೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೂ ಅಥವಾ ವಾದ ವಿವಾದ ನಡೆದ್ರೂ ಈ ವ್ಯಕ್ತಿ ಹೇಳೋವಂಥದ್ದು, ಅಯ್ಯೋ ನಿನ್ನ ಹತ್ರ ವಾದ ಮಾಡೋಕ್ಕಾಗಲ್ಲ, ಅಥವಾ ನಿನ್ನ ಹತ್ರ ಮಾತಾಡೋಕ್ಕಾಗಲ್ಲ, ನೀನು ತುಂಬ ಚೆನ್ನಾಗಿ ಮಾತಾಡ್ತೀಯ, ಅಥವಾ ನೀನು ತುಂಬ ಚೆನ್ನಾಗಿ ಪಾಯಿಂಟ್ಸ್ ಹಾಕ್ತೀಯ, ನನಗೆ ನಿನ್ನ ಥರ ಪಾಯಿಂಟ್ಸ್ ಹಾಕೋಕ್ಕೆ ಬರಲ್ಲ, ಆಯಿತು ನಾನೇ ಸೋತೋಗ್ತೀನಿ, ಈ ರೀತಿ ಎಲ್ಲ ಅವ್ರು ಹೇಳ್ತಾರೆ. ಬಟ್ ಆಮೇಲೆ ಅವರು ನಿಮಗೆ ತುಂಬ ಹರ್ಟ್ ಮಾಡ್ತಾರೆ ಅವರು ಮಾತುಗಳಿಂದ. ಅವರು ತುಂಬ ಸ್ಟ್ರೇಟ್ ಫಾರ್ವರ್ಡಾಗಿ ಮಾತಾಡೋದು, ಅಥವಾ ನಿಮಗೆ ಪದೇ ಪದೇ ಆ ಹಳೆದನ್ನೇ ತೆಗೆದು ನಿಮ್ಮನ್ನು ಹರ್ಟ್ ಮಾಡುವಂಥದ್ದು, ಇದೆಲ್ಲ ಮಾಡುವಂಥದ್ದಿದೆ. ಈ ವ್ಯಕ್ತಿಗೆ ಅನಿಸುತ್ತೆ, ಅಂದರೆ ನಿಮ್ಮ ಜೊತೆಗಿರುವಾಗೇ ಅವರು ತುಂಬ ವಿಚಾರಗಳನ್ನು ಶೇರ್ ಮಾಡ್ಕೋಬೇಕು ಅಂತ, ಆವಾಗ ಶೇರ್ ಮಾಡ್ಕೊಳ್ಳಲ್ಲ. ಅದಾದಮೇಲೆ ಅವರು ರಿಗ್ರೆಟ್ ಮಾಡ್ಕೋತಾರೆ, ಅಯ್ಯೋ ನಾನು ಇವತ್ತು ನಿನ್ನ ಹತ್ರ ಇದನ್ನು ಹೇಳ್ಕೊಳ್ಬೇಕಿತ್ತು, ಮರ್ತು ಹೋದೆ, ಅಥವಾ ನಾನು ಇದ್ರ ಹತ್ರ ಇವತ್ತು ನಾನು ನಿನ್ನ ಹತ್ರ ಇದನ್ನು ಹೇಳ್ಕೊಂಡಿದ್ದಿದ್ರೆ ನೀನು ಎಲ್ಲಿ ಬೇಜಾರು ಮಾಡ್ಕೋತೀಯೋ ಅಂತ ನಾನು ಹೇಳಲಿಲ್ಲ, ಈ ರೀತಿ ಹೇಳೋವಂಥದ್ದಿದೆ. ಕರ್ಕಾಟಕ ರಾಶಿ, ಸಿಂಹರಾಶಿ, ಮೀನರಾಶಿ, ಮಿಥುನ ರಾಶಿ, ವೃಶ್ಚಿಕ ರಾಶಿ, ವೃಷಭ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಧನಸ್ಸು ರಾಶಿನೂ ಇದೆ. ನಿಮ್ಮ ಪರ್ಸನ್ ಅಥವಾ ನಿಮ್ಮ ರಾಶಿ ಇದಾಗಿರಬಹುದು. ಇಲ್ಲಿ ರೆಡ್ ಕಲರ್ ನನಗೆ ಆ್ಯಪ್ಟಾಗಿ ಅನ್ನಿಸ್ತಾ ಇದೆ. May be red colour, may be ನೀವು ರೆಡ್ ಕಲರ್ ನೇಲ್ ಪಾಲಿಷ್ ಹಾಕಿರಬಹುದು, ಅಥವಾ ಆ ವ್ಯಕ್ತಿ ಬೈಕ್ ರೆಡ್ ಕಲರ್ ಇರಬಹುದು, ಅಥವಾ ಅವರು red colour key bunch use ಮಾಡ್ತಿರಬಹುದು, something related to red, ಅಥವಾ ರೆಡ್ ರೋಸಸ್ ನಿಮಗೆ ಕೊಟ್ಟಿರಬಹುದು ರೀಸೆಂಟಾಗಿ. Because ನಿಮ್ಮ ವ್ಯಕ್ತಿ ನಿಮ್ಮ ಪ್ರೀತಿ ಅಂತ ನೋಡುವಾಗ ನನಗಿಲ್ಲಿ ರೆಡ್ ಕಲರ್ ಆ್ಯಪ್ಟಾಗಿ ಬರ್ತಿದೆ. ಮೇ ಬಿ ಕುಂಕುಮ ಅವರು ಇಡ್ತಾ ಇರಬಹುದು, ಅಥವಾ ನೀವು ಕುಂಕುಮ ಇಡ್ತಿರಬಹುದು ಡೈಲಿ.
ಆ ವಿಷಯನೂ ಇಲ್ಲಿ ಡಿಸ್ಕಸ್ ಆಗುವಂಥದ್ದಿದೆ. Because ದೇವಸ್ಥಾನಗಳಿಗೆ ನೀವು ಜಾಸ್ತಿ ಹೋಗುವಂಥದ್ದಿದೆ. ಇದು ಕೆಲವೊಬ್ರಿಗೆ ಮಾತ್ರ ರೆಸೊನೇಟ್ ಆಗುವಂಥದ್ದು. ಒಂದು ಸತಿ ನಿಮ್ಮ ಪರ್ಸನ್ ಹೇಳೋವಂಥದ್ದು, ಇಲ್ಲ ನಾನು ಈಗಷ್ಟೇ ಪೂಜೆ ಮುಗಿಸಿ ಬಂದೆ, ಅಥವಾ ನಾನು ಈಗಷ್ಟೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅನ್ನುವಂಥದ್ದು. ಇವರು ಎಷ್ಟೊಂದು ಸತಿ ಯೋಚನೆ ಮಾಡುವಂಥದ್ದು, ನಾನು ಇನ್ನೂ ಸ್ಟಡಿ ಮಾಡಬೇಕಿತ್ತು, ನಾನು ಇನ್ನೂ ಚೆನ್ನಾಗಿ ಓದಬೇಕಿತ್ತು, ನನಗೆ ಒಳ್ಳೆ ಇನ್ನೂ ಜಾಬ್ ಸಿಗ್ತಾ ಇತ್ತು, ಮೇ ಬಿ ನಾನು ಇನ್ನೂ ಚೆನ್ನಾಗಿ ಓದಿದಿದ್ರೆ ನಾನು ಫಾರಿನ್ಗೆ ಹೋಗ್ತಿದ್ದೆ, ಅಥವಾ ನನಗಿಲ್ಲಿ ಪ್ರಮೋಷನ್ ಸಿಗ್ತಿತ್ತು. ಈ ರೀತಿ ಹೇಳ್ಕೊಳ್ತಾ ನಿಮ್ಮ ಹತ್ರ ಅವರು ಅವರ ಎಜುಕೇಷನ್ ಬಗ್ಗೆನೂ ಡಿಸ್ಕಸ್ ಮಾಡಿರುವಂಥದ್ದಿದೆ. ಮೇ ಬಿ ಈಗಿರುವಂಥ ಸ್ಯಾಲರಿ ಅಥವಾ ಈಗಿರುವಂಥ ಕೆಲಸದಲ್ಲಿ he or she is not happy. ಆದರೆ ಅವ್ರು ಹೇಳುವಂಥದ್ದು, ನಾವಿಬ್ಬರು ಸೆಟ್ಲ್ ಆಗಬೇಕು ಅಂದರೆ ಇನ್ನೂ ಟೈಮ್ ಆಗತ್ತೆ, ಸೊ ನಾವಿಬ್ಬರು ಇನ್ನೂ ಕಷ್ಟಪಡಬೇಕು, ಅಥವಾ ನಮ್ಮ ಮನೇಲಿ ಇದನ್ನೆಲ್ಲ ಒಪ್ಕೋಬೇಕು ಅಂದರೆ ಅಲ್ಲಿವರೆಗೂ ನೀನು ವರ್ಕ್ ಮಾಡಬೇಕು, ಅಥವಾ ನಾನು ಹೊಸ ಬಿಸ್ನೆಸ್ ಮಾಡಬೇಕು ಅಂದರೆ ನೀನು ನನಗೆ ಹೆಲ್ಪ್ ಮಾಡಬೇಕು. ಈ ರೀತಿ ಅವ್ರ ಕನಸುಗಳನ್ನು ಶೇರ್ ಮಾಡಿದ್ದಾರೆ. ಈ ವಿಷಯವಾಗಿ ನೀವಿಬ್ಬರು ಡಿಸ್ಕಸ್ ಸಹ ಮಾಡಿರುವಂಥದ್ದಿದೆ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ real true deep feelings. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.